ಅಲ್ಲ, ಆ ಕೆಂಚಮ್ಮನು ಸೀನಪ್ಪನು ಆ ತಿಪ್ಪೆ ಹೋಗಿ ಕರೆದ್ರೆ ನಮ್ಮ ಅಂತಕ್ ಬತ್ತಾರೆ ಇಬ್ರು ಒಪ್ಕೊಂಡು? ಹಾ.
ಬತ್ತಾರೆ ಸುಮ್ಮನಿರೆ. ಅವ್ರಿಗೆ ಒಂದು ಸ್ವಲ್ಪ ಒಳ್ಳೆ ಮಾತನಾಗೆ ಕರೆದ್ರೆ ಬಂದೇ ಬರ್ತಾರೆ. ತಿಪ್ಪೆಗೆ ಹೇಳ್ ಕಳ್ಸಿದ್ದೀನಿ, ಒಳ್ಳೆ ಮಾತನಾಗೆ ಸಾವುಕಾರು ಏನೋ ಮಾತಾಡ್ಬೇಕಂತೆ, ಏನೋ ಅವರಿಂದ ನಾನು ನಿಮಗೆ ಅನ್ಯಾಯ ಆಗಿತ್ತಲ್ಲ ಅದ್ರ ಬಗ್ಗೆ ಮಾತಾಡ್ಬೇಕಂತೆ, ಅದಕ್ಕೆ ಕರಿತಾ ಇದ್ದಾರೆ ಬಾ ಅಂತ ಹೇಳಿ ಒಳ್ಳೆ ಮಾತನ್ನ ಕರ್ಕೊಂಬ ಅಂತ ಹೇಳಿ ಕಳ್ಸಿದ್ದೀನಿ. ಹಾಂ, ಹಂಗಂತ ಹೇಳಿರಿ ಅವ್ರು ನಂಬಿ ಬತ್ತಾರೆ ಸುಮ್ಮನಿರು. ಬಂದಾಗ ಅವ್ರನ್ನ ಒಂದು ಸ್ವಲ್ಪನ ಮೆತ್ತು ಮಾತಾಡಿಸಿ, ಹಾಂ, ತಲೆ ಸವರಿ ಹೆಂಗಾನ ಮಾಡಿ ಈ ಕೇಸ ವಾಪಸ್ ತಾಮಂಗೆ ಕೇಳ್ಕಮ್ಮನ ಸುಮ್ಮನಿರು. ಹ್ಞೂ, ನೀನು ಅಷ್ಟೇನೆ ಒಂದು ಸ್ವಲ್ಪನ ನಾಟಕ ಮಾಡು. ಏನೋ ನನ್ನ ಮಗಳು ಹಿಂಗೆ ಮಾಡಿಬಿಟ್ಲು, ನಿಮ್ಮ ದಯೆಯಿಂದ ನಾನು ಸ್ವಲ್ಪನ ಕರುಣೆ ತೋರಿ ನಮ್ಮ ಮಗಳನ್ನ ಬಿಡಿಸ್ರಿ ಅಂತ ಹೇಳಿ ಕೇಳ್ಕಮ್ಮನ ಇಬ್ರು. ಅವಾಗ ನಮ್ಮ ಮಾತನ್ನ ನಂಬ್ಕೊಂಡು ಸರಿ ಆತು ಅಂತೇಳಿ ಒಪ್ಕೊಂತಾಳ್ರಿ ಅವರಿಬ್ರು. ಹ್ಞೂ, ಆ ಲಸ್ಮಕ್ ನಂಗಲ್ಲ ಇವರು ಕೆಂಚಮ್ಮನು ಸೀನಪ್ಪನು. ಹ್ಞೂ.
ಹ್ಞೂ, ಆ ಕೆಂಚಮ್ಮನು ಒಂದ್ ಸ್ವಲ್ಪ ಮುರುಗ್ತಾಳೆ ಕಷ್ಟ ಅಂದ್ರೆ. ಹ್ಞೂ, ನಾವು ಅಷ್ಟೇನೆ ಒಂದೀಟು ಮೆತ್ತಗೆ ಮಾತಾಡ್ಬೇಕು ಅವ್ರಿಬ್ರು ತಾಗಿ. ನಾವು ಮಾತಾಡೋದ್ ಕೇಳಿರಿ ಅವ್ರಿಗೆ ಅಯ್ಯೋ ಅನ್ನಿಸ್ಬೇಕು. ನೋಡಪ್ಪ ಹೆಂಗ್ ಕೇಳ್ಕೆಂತ ಇದಾರೆ ಇವರು ಅಂತ ಹೇಳಿ ಮನಸ್ ಕರಗಿ ವಾಪಸ್ ತಾಂತೀವಿ ಅಂತ ಹೇಳಿ ಪ್ರಮಾಣ ಮಾಡ್ಬೇಕು ಅವ್ರಿಬ್ರು. ದೇವ್ರ ಮುಂದೆ ಪ್ರಮಾಣ ಮಾಡಿಸ್ಕೊಂಡೇ ಕೊಡಿಸ್ಬೇಕು. ಹ್ಞೂ, ಆಮೇಲೆ ಇಲ್ಲ ಅಂದ್ರೆ ಅಲಸ್ಮಕ್ಕ ಅಲ್ಲಿಗೆ ಹೋದಾಗ ಅವಳು ಏನು ಬೇಡ ಅಂತನ ಕೇಸ ವಾಪಸ್ ತಾಮದ್ ಬೇಡ ಅಂತ ಹೇಳ್ಬಿಡ್ತಾಳೆ. ಅದ್ಕೇನೆ ಅವ್ರು ಒಪ್ಕೊಂಡ್ಮೇಲೆನು ಸುಮ್ಮನೆ ಕಳಿಸ್ಬಾರ್ದು. ದೇವ್ರ ಮುಂದೆ ಪ್ರಮಾಣ ಮಾಡಿಸಿ ಕೇಸ್ ವಾಪಸ್ ತಾಂಡೇ ತಾಂತೀವಿ ಅಂತ ಪ್ರಮಾಣ ಮಾಡಿಸಿ ಆಮೇಲೆ ಕಳಿಸ್ಬೇಕು. ಹಾ.
ಹ್ಞೂ ಹ್ಞೂ, ನಾನು ಅದನ್ನೇ ಯೋಚನೆ ಮಾಡಿದ್ದೆ. ತಿರ್ಗಾ ಇಲ್ಲಿ ಅವರಿಬ್ರು ಒಪ್ಕೊಂಡು ಹೋದ್ಮೇಲೆ ಲಸ್ಮಕ್ಕ ಒಪ್ಕೋಬೇಕಲ್ಲ ಅಂತಾನ. ಇದು ಸರಿಯಾಗಿ ಐತೆ ಸುಮ್ಮನಿರು. ಅವರಿಬ್ರು ತಗೊಂಡು ದೇವ್ರ ಮುಂದೆ ಪ್ರಮಾಣ ಮಾಡಿಸಿದ್ರೆ ಆವಾಗ ಕೇಸ್ ವಾಪಸ್ ತಾಂಬ್ಲೇಬೇಕು. ಇಲ್ಲ ಅಂದರೆ ದೇವರು ನಮಗೆ ಒಳ್ಳೇದು ಮಾಡಲ್ಲ ಅಂತನ ಅವ್ರ ಮನಸ್ಸಿಗೆ ಬಂದ್ಬಿಡುತ್ತೆ. ಅಲಸ್ಮಕ್ಕ ಅವಾಗ ಏನು ಹೇಳಿರು ನಾವಂತೂ ಪ್ರಮಾಣ ಮಾಡಿದೀವಮ್ಮ, ಕೇಸ್ ವಾಪಸ್ ತಾಂಡೇ ತಾಂಬ್ತೀವಿ ಅಂತಾರೆ. ಹಾಂ, ಅವಾಗ ಅವರಿಬ್ರು ಹೇಳಿದ್ಮೇಲೆ ಅಲಸ್ಮಕ್ಕನೂ ಸುಮ್ಮನಾಗ್ತಾಳೆ ಅವಾಗ. ಹಾಂ, ಏನು ಮಾಡೋಕ್ಕಾಗಲ್ಲ. ಎತ್ತನ ಪಾಯಸನೋ ಇಲ್ಲಾಂದ್ರೆ ಒಬ್ಬಟ್ಟು ಏನಾನ ಮಾಡಕ್ಕೆ ಹೇಳು ಗುಲಾಬಿಗೆ. ಅವರು ಬತ್ತಾರಲ್ಲ, ಒಪ್ಕೊಂಡ್ಮೇಲೆ ಉಂಬಕ್ಕಿಕ್ಕಿ ಕಳ್ಸನ. ನಾವು ಉಂಬಕ್ಕಿ ಕಳ್ಸಿರೆ ನಮ್ಮ ಮ್ಯಾಲ ಒಂದಿಟ್ಟು ಕರುಣೆ ಬರುತ್ತೆ ಅವ್ರಿಬ್ರಿಗೂ. ಹಾಂ.
ಹ್ಞೂ ಸರಿ ಇರು, ಗುಲಾಬಿಗೆ ಹೇಳ್ತೀನಿ ಈಗಲೇ. ಪಾಯಸ ಮಾಡ್ಲಿ ಅವಳು, ಜಲ್ದಾಗುತ್ತೆ ಪಾಯಸ ಆದ್ರೆ. ಒಬ್ಬಟ್ಟಾದ್ರೆ ಎಲ್ಲ ತಟ್ಕೊಂಡ್ ಕುಕ್ಕಬೇಕು, ಒಂದ್ ಗಂಟೆ ಆಗುತ್ತೆ. ಪಾಯಸ ಆದ್ರೆ ಅತ್ಲಾಗೆ ಜಲ್ದ್ ಮಾಡ್ತಾಳೆ. ಎಲ್ಲ ನಮ್ಮ ಮನೆಗೆ ಐತೆ ಸಾಮಾನು ಪಾಯಸಕ್ಕೆ ಹಾಕೋದು. ಗುಲಾಬಿ, ಗುಲಾಬಿ, ಬಾರೆ ಇಲ್ಲಿ. ಅಮ್ಮೋರೆ ಕರೆದ್ರ? ಯಾಕೆ ಕರ್ದಿದ್ ಕೇಳಿಸ್ಲಿಲ್ವೇ ನಿನ್ಗೆ? ಕಿವಿ ಏನ್ ಕಿವುಡಾಗ್ಯವ ಹೆಂಗೆ? ತಿರ್ಗಾ ಕೇಳ್ತೀಯಲ್ಲ ಕರೆದ್ರೆ ಅಂತಾನ. ಹಾ, ಅಲ್ಲ ಅಮ್ಮೋರೆ, ಯಾಕೆ ಕರೆದಿದ್ದು ಅಂತ ಕೇಳಿದೆ ನಾನು. ಸಾರು ಮಾಡೋಣ ಅಂತ ಹೇಳಿ ತರಕಾರಿ ಎಲ್ಲ ಹಚ್ಕೊಂತಿದ್ದೆ, ಅದಕ್ಕೆ. ಯಾಕಮ್ಮೋರೆ, ಊಟಕ್ಕೆ ಇಕ್ಕೊಡ್ಲಾ ನಿಮ್ಮಿಬ್ರಿಗೂನು? ಆ, ಇನ್ನ ಸಾರು ಮಾಡ್ತಾ ಇದೀನಿ, ತರಕಾರಿ ಹೆಚ್ಕೊಂತಾ ಇದೀನಿ ಅಂತಂದೆ. ಸಾರ ಇಲ್ದೇನೆ ನಮ್ಗೆ ಹಂಗೆ ಉಂಬಕ್ಕಿಕ್ತೀಯಾ? ಹಾ ಅಮ್ಮೋರೆ, ಹಂಗಲ್ಲ, ನೀವಿನ್ನ ಊಟ ಮಾಡಿಲ್ವಲ್ಲ, ಅದಕ್ಕೆ ತಂಗ್ಳು ಸಾರಿತ್ತು. ಊಟ ಮಾಡ್ತೀನಿ ಅಂದ್ರೆ ಅದ್ರಾಗೆ ಇಕ್ ಕೊಡ್ತೀನಿ. ಅನ್ನನೂ ಐತೆ ತಂಗ್ಳನ್ನ, ಊಟ ಮಾಡ್ರಿ, ಆಮೇಲೆ ಬಿಸಿ ಮಾಡ್ತೀನಿ, ಬಿಸಿದ ಆಮೇಲೆ ಊಟ ಮಾಡಿರಂತೆ ಮಧ್ಯಾಹ್ನಕ್ಕೆ ಅಂತ ಹೇಳ್ದೆ ಅಷ್ಟೇನೆ.
ಆ ತಂಗಳನ್ನ ತಂಗಳ ಸಾರು ತಂದು ಕೊಡ್ತೀಯ ನಮಗೆ ಉಂಬಕ್ಕೆ? ಏಯ್, ಅದನ್ನ ನೀನ್ ತಿನ್ನು, ನಮಗೆ ಬಿಸಿ ಬಿಸಿದ್ ಮಾಡ್ಬೇಕು. ಸರಿ ಬಿಡ್ರಿ ಅಮ್ಮಾರೆ, ಇನ್ನೊಂದು ಅರ್ಧ ಗಂಟೆ ಮಾಡ್ಬಿಡ್ತೀನಿ, ಬಿಸಿ ಸಾರು ಅನ್ನ ಉಂಬಿರಂತೆ. ಈಗ ನಾನು ಉಂಬಕ್ಕಿಕ್ಕೆಂಬ ಅಂತ ಹೇಳಕ್ ಕರೀಲಿಲ್ಲ. ನಮ್ಮನೆಗೆ ಹೆಸರು ಬೇಳೆ, ಕಡಲೆ ಬೀಜ, ಆಮೇಲೆ ದ್ರಾಕ್ಷಿ, ಗೋಡಂಬಿ ಎಲ್ಲ ಐತಾವಲ್ವೇ, ಹಾ ಅದನ್ನೆಲ್ಲ ಹಾಕಿ ಹೆಸರು ಬೇಳೆ ಪಾಯಸ ಮಾಡು ಅಂತ ಹೇಳಕ್ ಕರೆದಿದ್ದು. ಹಾ ಹೋಗು, ಜಲ್ ಜಲ್ ಮಾಡು ಪಾಯಸನ. ಪಾಯಸನ ಅಮ್ಮೋರೆ, ಈ ಪಾಯಸ ಮಾಡಕ್ಕೆ ಇವತ್ತು ಯಾವ ಹಬ್ಬನೂ ಇಲ್ಲ, ಅಥವಾ ಮನೆಗೆ ಯಾರು ಬಂದು ಇಲ್ಲ ನೆಂಟ್ರು. ಈಗ ಯಾರನ್ನ ಬರ್ತಾರೆ ಅಮ್ಮೋರೆ? ನಿನ್ಗೆ ಯಾಕೆ ಅದೆಲ್ಲನ? ಹಾ ಪಾಯಸ ಮಾಡು ಅಂತ ಹೇಳಿದೀನಿ ತಾನೆ, ಹೋಗಿ ಸುಮ್ಮನೆ ಪಾಯಸ ಮಾಡೋದ್ ಕಲ್ತ್ಕ. ಯಾರಾದ್ರೂ ಬರ್ಲಿ, ಯಾವ ಹಬ್ಬನಾದ್ರೂ ಇರ್ಲಿ ಬಿಡ್ಲಿ, ನಾನು ಏನ್ ಹೇಳ್ತೀನೋ ಅದನ್ನ ಮಾಡ್ಬೇಕು ಅಷ್ಟೇನೆ. ನೀನು ಏನು ಕೇಳಂಗಿಲ್ಲ, ಹೋಗು ಸುಮ್ಮನೆ ಪಾಯಸ ಮಾಡೋಗು ಅಂದ್ರೆ ಮಾಡ್ಬೇಕು ಅಷ್ಟೇನೆ. ಅಲ್ಲ ಅಮ್ಮೋರೆ, ಸುಮ್ ಸುಮ್ನೆ ಯಾಕೆ ಈಗ ಪಾಯಸ ಅಂತ ಕೇಳ್ದೆ ಅಷ್ಟೇನೆ. ಸರಿ ಬಿಡಿ ಮಾಡ್ತೀನಿ, ನೀವ್ ಯಾಕೆ ಹಂಗ್ರೆ ಆಗ್ತೀರಾ? ನೋಡ್ದ ಈ ಗುಲಾಬಿ ಹೆಂಗ್ ಹೆಚ್ಕೊಂಡವಳೆ ಅಂತಾನ. ಮೊದ್ಲು ಏನ್ ಹೇಳಿದ್ರು ಸುಮ್ಮನೆ ಬಾಯಿ ಮುಚ್ಕೊಂಡ್ ಮಾಡವಳು, ಈಗ ಯಾಕೆ ಏನು ಎತ್ತ ಅಂತ ಎಲ್ಲ ಕೇಳ್ತಾಳೆ. ಹಾ.
ಅಯ್ಯೋ ಹೋಗ್ಲಿ ಬಿಡೆ, ಅವಳು ಕೇಳೋದ್ರಾಗ ಏನು ತಪ್ಪಿಲ್ಲ. ಈಗ ಆ ವಿಷಯ ಬಿಟ್ಟಾಕು, ಅವಳ ವಿಷಯ ಯಾಕೆ? ಈಗ ಏನು ತಿಪ್ಪೆ ಬರ್ಲಿಲ್ವಲ್ಲ ಇಷ್ಟೊತ್ತು ಅಂತ ನಾನು ಯೋಚನೆ ಮಾಡ್ತಾ ಇದ್ದೀನಿ. ಎಲ್ಗೋದ ತಿಪ್ಪೆ?
ಅಯ್ಯೋ, ಅವ್ರೇನಾದ್ರೂ ಬರಕ್ಕೆ ಒಪ್ಕೊಂಬ್ಲಿಲ್ಲ ಅಂತಂದ್ರೆ ಏನ್ ಮಾಡೋದು? ಹಾ ಅವ್ರೇನೋ ಬಂದ್ರೇನೋ ಪರವಾಗಿಲ್ಲ, ಹೆಂಗೋ ಏನೋ ಹೇಳಿ ಅತ್ಲಾಗೆ ಒಪ್ಪಿಸ್ಬೋದು. ಬರ್ಲಿಲ್ಲ ಅಂತಂದ್ರೆ ಏನ್ ಮಾಡೋದು? ಹಾ <laughs> ನನಗಂತೂ ಅಳುನೇ ಬಂದಂಗ ಆಗ್ತೈತೆ. <laughs> ಅಯ್ಯೋ, ನಮ್ಮಪ್ಪಗೂ ನಮ್ಮ ನೇತ್ರಮ್ಗೂ ಎಂತ ಕಷ್ಟ ಬಂತು. <laughs>
ಸುಮ್ನೀರೆ ಕಾಳಿ, ಏನು ಆಗಲ್ಲ, ಬಂದೇ ಬರ್ತಾರೆ. ಹಾಂ, ನೀನು ಯಾಕೆ ಅಳ್ತೀಯ? ಸುಮ್ನೀರು, ಏನು ಮಾಡೋಕ್ಕಾಗುತ್ತೆ? ಬಂದೈತೆ ಕಷ್ಟ, ಈಗ ಅನುಭವಿಸ್ಲೇಬೇಕು. ಹ್ಞೂ, ಬಿಡಿಸ್ಕೊಂಬರೋಣ ಸುಮ್ನೀರು. ಆ ಕೆಂಚಮ್ಮನು ಸೀನಪ್ಪನು ಒಪ್ಕೊಂಡೇ ಒಪ್ಕೊಂತಾರೆ, ನಾನು ಹೇಳಿರಿ. ಹಾಂ.
ಸಾವ್ಕಾರ್ರೆ, ಸಾವ್ಕಾರ್ರೆ, ಇದ್ದೀರ ಒಳಗೆ?
ತಿಪ್ಪೇನೆ ಮಾತಾಡ್ದಂಗಾತು ನೋಡು, ಕರಿತಾ ಇದ್ದೇನೆ ಸಾವ್ಕಾರ್ರಿ ಅಂತನ. ಕರಿ ಒಳಕವನ, ಕರ್ಕೊಂಬಂದಿರ್ಬೇಕೇನೋ, ಒಳಗ್ ಬಾ ಅಂತ ಹೇಳು ಜಲ್ದು.
ಬಾರೋ ತಿಪ್ಪೆ, ಯಾಕೋ ಅಲ್ಲೇ ನಿಂತ್ಕೊಂಡಿದ್ಯಾ? ಒಳಗೆ ಬಾರೋ.
ಅಮ್ಮ, ಅಯ್ಯೋ ಸಾವ್ಕಾರ್ರೆ, ನಂಗೆ ಸುಸ್ತಾಗ್ತೈತೆ, ಒಂದು ಸ್ವಲ್ಪ ನೀರು ಕೊಡ್ರಿ, ನೀರು ಕುಡಿಬೇಕು.
ಆ ಸುಸ್ತಾಗ್ತೈತಾ? ಯಾಕೋ ಏನಾಯ್ತು ಅಂತದ್ದು? ಎಲ್ಲೋ ಆ ಸೀನಪ್ಪನು ಕೆಂಚಮ್ಮನು ಬರ್ಲಿಲ್ವೇನು? ಹಾಂ.
ಅಯ್ಯೋ ಸಾವ್ಕಾರ್ರೆ, ನನಗೇನು ಹೇಳೋಕ್ಕಾಗ್ತಿಲ್ಲ, ಒಂದಿಷ್ಟು ನೀರು ಕೊಡ್ರಿ ಜಲ್ದು, ಆಮೇಲೆಲ್ಲ ಹೇಳ್ತೀನಿ. ಅಯ್ಯಪ್ಪ, ಅಯ್ಯೋ, ಅವಳ ಸವಾಸ ಬೇಡಪ್ಪ, ನೀರು ಕೊಡ್ರಿ ಸಾವ್ಕಾರ್ರೆ ಜಲ್ದು, ಬಾಯೆಲ್ಲ ಒಣಗ್ದಂಗಾಗೈತೆ.
ಯಾಕೆ ಏನಾಯ್ತು? ಏನಾಯ್ತು? ಬಾರೋ ಬಾರೋ, ಇತ್ಲ ಕುಕ್ಕ ಬಾರೋ, ಮಂಚದ ಮೇಲೆ ಕುಕ್ಕ ಬಾರೋ. ಯಾಕೋ ಸುಸ್ತಾಗಿರಂಗ ಇದೆಯಾ? ಬಾ ಕುಕ್ಕ ಬಾ, ಕುಕ್ಕೊಂಡು ನಿಧಾನಕ್ಕೆ ನೀರು ಕುಡ್ದು ಹೇಳಿವಂತೆ ಅದೇನಾಯ್ತು ಅಂಬದ. ಬಾರೋ.
ಇರ್ಲಿ ಪರವಾಗಿಲ್ಲ, ಇಲ್ಲೇ ಕುಕ್ಕಂತೀನಿ ಸಾವ್ಕಾರ್ರೆ, ಕೆಳಗೇನೆ, ಮಂಚದ ಮ್ಯಾಕೆ ಏನು ಬೇಡ.
ಸರಿ ಸರಿ, ಎಲ್ಲ ಒಂತಾಗೆ ಕುಕ್ಕ ಜಲ್ದು. ಯಾಕೋ ಸುಸ್ತಾಗಿರಂಗ ಇದೆಯಾ ನೀನು? ಏನಾಯ್ತು ಅಂತದ್ದು? ಕುಕ್ಕಳು.
ಏ ಗುಲಾಬಿ, ಒಂಚೂರು ನೀರ್ ತಾಂಬಾರೆ ಜಲ್ದು, ಏನ್ ಮಾಡ್ತಾ ಇದ್ಯಾ? ಜಲ್ ತಾಂಬ ಜಲ್ದು. ಅಮ್ಮೋರೆ, ಯಾಕಮ್ಮೋರೆ ಅಷ್ಟು ಅರ್ಜೆಂಟ್ ನೀರ್ ತಾಂಬ ಅಂತ ಹೇಳಿದಿ? ಯಾಕಮ್ಮೋರೆ, ಯಾರಿಗೆ? ಅಯ್ಯೋ ತತ್ತಾರೆ, ನಿನ್ಗೆ ಯಾಕೆ ಬೇಕು ಅದೆಲ್ಲನ? ಎಲ್ಲದಕ್ಕೂ ಕೇಳ್ಕೊಂಡ್ ಕುಕ್ಕಂತಾಳೆ, ಅದ್ಯಾಕೆ ಇದ್ಯಾಕೆ ಅಂತಾನ. ಹೇಳಿದ ಕೆಲಸ ಮಾಡು ಅಂತ ಹೇಳ್ದಂಗೆಲ್ಲನ ತಿರ್ಗ ಕೇಳ್ತಾಳೆ. ತತ್ತಾರೆ ಇಲ್ಲಿ.
ತಾಳೋ ತಾಳ ತಿಪ್ಪೆ, ನೀರ್ ಕುಡಿ ಜಲ್ದು, ಆಮೇಲೆ ಸತ್ಕಿತ್ ಹೋಗಿಯಾ.
ಅಯ್ಯೋ ಅಮ್ಮರೇ, ನನ್ನ ಪರಿಸ್ಥಿತಿ ಇವಾಗ ಹಂಗೆ ಆಗೈತಿ. ಹಾಂ, ತತ್ತರಿ, ಜಲ್ದಿ ನೀರು ಕುಡಿಬೇಕು.
ನಿಧಾನವಾಗಿ ಕುಡಿಯೋ ತಿಪ್ಪೆ, ನಿಧಾನವಾಗಿ ಕುಡಿ. ಯಾಕೋ ಹೇಳ, ನೀರು ಕುಡ್ದೇನೋ ಸಮಾಧಾನ ಆತೇನೋ? ಇನ್ನಷ್ಟು ತರಿಸ್ಲೇನೋ? ಇನ್ನಷ್ಟು ಕುಡಿತೀಯ ನೀರ?
ಬ್ಯಾಡ ಸಾವ್ಕಾರೆ, ಸಾಕು.
ಏನಾತು ತಿಪ್ಪೆ, ಯಾಕೋ ಹಿಂಗ್ ಸುಸ್ತಾಗಿದ್ಯಾ? ಯಾರನ್ನ ಒಯ್ದ್ರೇನೋ ನಿನ್ನ? ಆ ಎಲ್ಲ ಅವರಿಬ್ರು ಕೆಂಚಮ್ಮನು ಮತ್ತೆ ಸೀನಪ್ಪನು ಕರ್ಕೊಂಬತ್ತೀನಿ ಅಂತ ಹೋದನು, ಹಿಂಗೊಳ್ಳೆ ಆ ಓ ಏನೋ ಆಗಿರೋ ನಂಗೆ ತಟ್ಟಾಡ್ಕೊಂಬತ್ತಾ ಇದೆಯಲ್ಲೋ ನೀರು ನೀರು ಅಂತನ, ಏನಾಯ್ತು ನಿಂಗೆ?
ಅಮ್ಮವ್ರೆ, ಅದೇನಾಯ್ತು ಅಂದರೆ ಆ ಕೆಂಚಮ್ಮನು ಸೀನಪ್ಪನು ಕರ್ಕೊಂಬರೋಣ ಅಂತೇಳಿ ಹೋಗಿದ್ದೆ. ಆ ಲಸ್ಮಕ್ಕನು ಮನೆಯಾಗಿರ್ಲಿಲ್ಲ, ಎಲ್ಲ ಹೊಲ್ದಕ್ಕೆ ಹೋಗಿದ್ಲಂತೆ. ಅವಳಿಲ್ಲ ಅಂಬದ ನೋಡ್ಕೊಂಡೆ ಹೋದೆ. ಅವ್ರಿಗೆಲ್ಲ ಹೇಳ್ಬಿಟ್ಟು ಇನ್ನೇನು ಕರ್ಕೊಂಬರ್ಬೇಕು ಅಂತ ಹೇಳಿ ಕೈ ಹಿಡ್ಕೊಂಡು ಹೊಲ್ಟೆ ಅವ್ರ ಮನೆಯಿಂದನ. ಅಷ್ಟ್ರೊಳಗೆ ಬಂದ್ಬಿಟ್ಲಲ್ಲ ಅವಳು.
ಯಾರು ಬಂದರು? ಲಸ್ಮಕ್ಕ ಬಂದ್ಲಾ ಅವಾಗ?
ಹ್ಞೂ ಹೌದು ಅಮ್ಮವ್ರೆ, ಲಸ್ಮಕ್ಕ ಬಂದ್ಲು.
ಏನಂದ್ಲ ಅವಳು? ಏನನ್ನ ಸುಳ್ಳು ಹೇಳಿ ಕರ್ಕೊಂಬರ್ಬೇಕಾಗಿತ್ತು. ಏನೋ ವಿಷಯ ಐತೆ, ಸಾಹುಕಾರರು ಕರಿತಾ ಇದ್ದಾರೆ, ಅದಕ್ಕೇನೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಅಂತಾನ. ಕರ್ಕೊಂಬರ್ಬೇಕೋ ಬೇಡವಾ ನೀನು? ಹಾಂ, ಏನನ್ನ ಸುಳ್ಳು ಹೇಳಿ.
ಅಯ್ಯೋ ಸಾವ್ಕಾರ್ರೆ, ನಾನು ಏನೇನೋ ಸುಳ್ಳು ಹೇಳಿ ಕರ್ಕೊಂಬರೋಣ ಅಂತೇಳಿ ಪ್ರಯತ್ನ ಮಾಡಿದೆ. ಆದರೆ ಆ ಲಸ್ಮಕ್ಕ ಇದ್ದಾಳಲ್ಲ, ಐನ್ ಕ್ರಿಮಿನಲ್ ಮುಂಡೆ ಅವಳು, ಅಷ್ಟು ಸುಲಭವಾಗಿ ನಂಬಲಿಲ್ಲ ನಾನು ಹೇಳಿದ ಸುಳ್ಳನ್ನ.
ಮತ್ತೆ ನಿಜ ಹೇಳ್ಬಿಟ್ಟ ಅವಳಿಗೆ?
ಇನ್ನೇನು ಮಾಡೋದು ಸಾವ್ಕಾರ್ರೆ, ನಾನು ಹೆಂಗೋ ಅವ್ರನ್ನಂತೂ ಕರ್ಕೊಂಬರಕ್ಕಾಗ್ಲಿಲ್ಲ. ಇವಳ ತಂಗ ನಿಜನಾದ್ರೂ ಹೇಳೋದು ಬ್ಯಾಡ ಅಂತ ಹೇಳಿ ಬರೋಣ ಅಂತ ಹೇಳಿ ಬಂದೆ. ಅವಳು ಬಿಡಲಿಲ್ಲ. ಯಾಕೆ ಬಂದಿದ್ಯಾ ಅಂತ ನಾ ಹೇಳೋವರೆಗೂ ಬಿಡಲ್ಲ ಅಂತೇಳಿ ಬಿಗಿಯಾಗಿ ಎಳ್ದು ಹಿಡ್ಕೊಂಬಿಟ್ಲು. ಆ ಭಾಗ್ಯಮ್ಮ ಬೇರೆ ಇದ್ಲು, ಇಬ್ರು ಹಿಡ್ಕೊಂಬಿಟ್ರು. ನನಗೆ ಬಿಡಿಸ್ಕೊಂಬರಕ್ಕೆ ಆಗಲಿಲ್ಲ. ಅದು ಅಲ್ದೇನೆ ಏಳಿರೇನೆ ನಾವು ಬಿಡೋದು ಅಂತೇಳಿ ಸರಿಯಾಗಿ ನಾಲ್ಕು ಒದೆ ಬೇರೆ ಕೊಟ್ಬಿಟ್ರು ಇಬ್ರು. ಹೆಂಗಸ್ರ ಕೈಯಾಗೆ ಒದೆ ತಿಂದು ನನಗೆ ಎಷ್ಟು ಮುಜುಗರ ಆಯ್ತು ಸಾವ್ಕಾರ್ರೆ. ಥು, ನಾನು ಎಂದೂ ಹೆಂಗಸ್ರ ಕೈಯಾಗ ಒದೆ ತಿಂದಿರಲಿಲ್ಲ. ಆ ಲಸ್ಮಕ್ನಿಂದ ನಾ ಇವತ್ತು ಅದು ಆಗೋಗ್ಬಿಡ್ತು. ಎಂಥ ಅವಮಾನ ಆಯ್ತು ಸಾವ್ಕಾರ್ರೆ ನನಗಲ್ಲಿ.
ಅಯ್ಯೋ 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 ತಿಪ್ಪೆ, ನಿನಗೇನೆಲ್ಲ ಬಂದಿತ್ತು? ಅವಳ ಕೈಲಿ ಅದೇ ತಿಂದು ಬಂದಿದೆಯಲ್ಲೋ. ಹಾಂ, ಏನಾನ ಒಂದು ಸುಳ್ಳು ಹೇಳಿ ಹಾಂ ಬರಬೇಕು ತಾನೇ? ಹಾಂ, ಅವಳ ತಾಗ ಅದೇ ತಿಂದು ಬಂದಿದ್ಯಲ್ಲ, ಹಿಂಗಂತ ಹೇಳಕ್ಕೆ ನಾಚಿಕೆ ಆಗಲ್ವೇ ನಿನಗೆ? ಒಬ್ಬ ಹೆಂಗಸ್ದಾಗೆ ಒದಿಸ್ಕೊಂಬಂದಿದ್ಯಾ?
ಸಾವ್ಕಾರ್ರೆ, ಆ ಲಸ್ಮಕ್ಕನ ಕೈಗೆ ಸಿಗಾಕೇನ್ರಿ ಯಾರಾದರೂ ತಪ್ಪಿಸ್ಕೊಂಬರಕ್ಕಾಗುತ್ತಾ? ಹೇಳ್ರಿ ನೀವೇನೆ. ನೀವೇ ಎಷ್ಟೆಲ್ಲ ನಾವು ಅವಮಾನ ಅನುಭವಿಸಿದ್ರ ಅವಳಿಂದನ, ಇನ್ನು ನಾನು ಯಾವ ಲೆಕ್ಕ ಹೇಳೋ ಅವಳಿಗೆ?
ಲಕ್ಷ್ಮಿಗೆ ಗಂಡಂದು ಅತ್ತೆದು ಯಾವ ಭಯನೂ ಇಲ್ಲ, ಓಟು ಬಿಟ್ಟು ಕುಕ್ಕೊಂಡಿದ್ದಾಳೆ. ಅದಕ್ಕೇನೆ ಗಂಡಸ್ರ ಮೇಲೂ ಕೈ ಮಾಡಿದಾಳೆ. ಥೂ, ಇಂಥ ಹೆಂಗಸ್ನ ನಾನು ಎಲ್ಲೂ ನೋಡ್ಲಿಲ್ಲಪ್ಪ ನನ್ನ ಜೀವನದಾಗೆ. ಅದು ಎಲ್ಲಿಂದ ಬಂದ್ಲೋ ಏನೋ, ನಮ್ಮೂರಿಗೆ ಬಂದು ಸೇರ್ಕೊಂಡವಳೆ.
ಈಗ ತಿಪ್ಪೆ, ಈಗ ನಿಜ ನಿಜ ಹೇಳ್ಬಿಟ್ಟು ಬಂದ ನೀನು, ಯಾಕೆ ಹೋಗಿದ್ಯಾ ಅಂತನಾ?
ಮತ್ತಿನ್ನೇನು ಮಾಡೋಣ ಸಾವ್ಕಾರ್ರೆ? ಅಲ್ಲ, ಹಿಡ್ಕೊಂಡು ಒಯ್ದ್ರೆ ನಿಜ ಮತ್ತೆ ಹೇಳ್ದಲೇನೆ ನಾನು ಅಲ್ಲಿಂದ ಬರೋಕ್ಕಾಗ್ತಿತ್ತಾ? ಎಲ್ಲ ಹೇಳ್ದೆ, ಏಳಿನೇ ಬಂದಿದ್ದು. ನನಗೆ ಅವ್ರ ಹತ್ರ ಒದೆ ತಿಂದು ಅದಕ್ಕೂ ಸುಸ್ತಾಗಿತ್ತು. ಕಾಲು ಬೇರೆ ನೋಯ್ಯವು, ಕಾಲು ಬೇರೆ ತುಳ್ಕೊಂಡಿದ್ಲು ಒಂದು ಕಾಲಾಗೆ. ಅದಕ್ಕೆ ಇಲ್ಲಿಗೆ ಬರೋ ಅಷ್ಟೊತ್ತಿಗೆ ನನಗೆ ಸುಸ್ತಾಗೋತು. ಏಟತಿ ನೀರು ಕುಡಿತೀನೋ ಅನ್ನಿಸ್ತು. ಅದಕ್ಕೆ ಬಂದೇಳ್ಕೆ ನೀರು ಕೇಳಿದ್ದು. ಹಾಂ, ಇಷ್ಟು ನಡೀತು ನೋಡ್ರಿ ಸಾವ್ಕಾರ್ರೆ. ಈಗ ಏನು ಮಾಡ್ತೀರಾ ಮುಂದಕ್ಕೆ? ಹಾಂ, ಹೆಂಗ್ ಬಿಡಿಸ್ಕೊಂಬತ್ತೀರಾ ಚಿಕ್ಕಮ್ಮವ್ರನ್ನು ಮತ್ತೆ ತಾತನೂ?
ಹೋಗ್ಲಿ, ಈ ಕೇಸು ವಾಪಸ್ ತಕಬೇಕಂತೆ ಅಂತನಾದ್ರೂ ಹೇಳ್ದ ಇಲ್ವಾ ಅವಳಿಗೆ? ಹಾ, ಏನೊಂದ್ಲು ಅದಕ್ಕೆ ಅವಳು?
ಅಯ್ಯೋ ಅಮ್ಮೋರೆ, ಆ ವಿಷಯ ಹೇಳಿದ್ಮೇಲೆನೆ ನಂಬಿದ್ದು ಅವರು. ಹಾ, ನಾನು ಬಿಟ್ಟಿದ್ದು, ಇಲ್ಲಾಂದ್ರೆ ನನ್ನೆಲ್ಲಿ ಬಿಡೋರು. ನಾನು ಅದಕ್ಕೆ ಕೇಸ್ ವಾಪಸ್ ತಾಬೇಕಂತೆ ಅಂತ ಹೇಳ್ದೆ ಅವಳ ಹತ್ರ. ಅವಳು ಏನಿಲ್ಲ, ಅಯ್ಯೋ ಬಾಯಿಗೆ ಬಂದಂಗೆ ಬೈದ್ಲು. ನಾವೆಷ್ಟು ಕಷ್ಟ ಅನುಭವಿಸ್ತಾ ಇದೀವಿ ಅವ್ರು ಮಾಡಿರೋ ಕೆಲಸಕ್ಕೆ, ಅವರು ಅಲ್ಲೇ ಕೊಳಿಲಿ ಅವಳು, ನಾವ್ಯಾಕೆ ಕೇಸ್ ವಾಪಸ್ ತಾಬೇಕು ಅಂತ ಅಂದ್ಲು ಅವಳು. ಯಾವುದೇ ಕಾರಣಕ್ಕೂ ತಾಳಲ್ಲ ಅಮ್ಮವ್ರೆ ಅವಳು. ಏನು ಮಾಡೋದು ಇವಾಗ? ಚಿಕ್ಕಮ್ಮವ್ರನ್ನು ತಾತನ್ನು ಹೆಂಗ್ ಬಿಡಿಸ್ಕೊಂಬತ್ತೀರ ನೀವು?
ಆಹಾ, ನೇತ್ರಿಗೆ ಬೇಲ್ ಸಿಗಲ್ಲ. ಓ, ಅದಕ್ಕೇನೆ ಹಿಂಗ್ ಆಡ್ತಾ ಇರೋದು ಇವರೆಲ್ಲನ. ಸಿಗ್ಬಾರ್ದು ಅವಳಿಗೆ, ಅಲ್ಲೇ ಕೊಳಿಬೇಕು. ನನ್ನ ನಾಳೆನೆ ಮನೆ ಬಿಟ್ಟು ಕಳ್ಸಕ್ಕೆ ಪ್ಲಾನ್ ಮಾಡ್ಬಿಟ್ಟಿದ್ಲು. ಪಾಯಸ ಮಾಡುವ ಅಂತ ಹೇಳವ್ರಿ. ಓ, ಅವ್ರನ್ನ ಕರೆದು ಪಾಯಸ ಉಂಬಕ್ಕಿಕ್ಕಿ ಒಪ್ಸನ ವಾಪಸ್ ತಾಮಕ್ಕೆ ಅಂತಾನ ಪಾಯಸ ಮಾಡಕ್ ಹೇಳಿರೋದು. ಈಗ ಗೊತ್ತಾಗ್ತೈತಿ ಪಾಯಸ ಯಾಕೆ ಮಾಡಕ್ ಹೇಳಿರು ಅಂತಾನ. ಹೋಗಿ ಮಾಡ್ತೀನಿ ಪಾಯಸನ. ಇಲ್ಲೇ ನಿಂತಿದ್ರೆ ಪಾಯಸ ಏನು ಬ್ಯಾಡ ಅಂತ ಹೇಳ್ತಾರೆ. ಅವ್ರ ಕೆಲ್ಸನಾದ್ರೂ ಆಗ್ಲಿಲ್ಲ, ನಾವು ಪಾಯಸನಾದ್ರೂ ತಿನ್ಬೋದು ಮಾಡಿದ್ರೆ ಜಲ್ದೋಗಿ. ಓಕೆ ಸ್ನೇಹಿತರೆ, ಈ ವಿಡಿಯೋ ಇಲ್ಲಿ ಮುಗಿಸ್ತಾ ಇದೀವಿ. ಕತೆ ಇನ್ನು ಮುಂದುವರಿಯುತ್ತೆ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.